ನಮಸ್ಕಾರ ವೀಕ್ಷಕರೇ, ನಿಮ್ಮ ಜನರಲ್ ನಾಲೆಡ್ಜನ್ನು ಟೆಸ್ಟ್ ಮಾಡೋದಕ್ಕೆ ಒಂದೆರಡು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಭಾರತದ ಮೊದಲ ಪ್ರಧಾನಿ ಯಾರು? Option A Mahatma Gandhi, option B Atal Bihari Vajpayee, option 3 Jawaharlal Nehru, option D Rajiv Gandhi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು. ಆಜಾದಿ ದಿನ ಯಾವಾಗ ಆಚರಿಸಲಾಗುತ್ತದೆ? Option A January 26, option B August 15, option C October 2, option D November 14. ಉತ್ತರ ಬಿ ಆಗಸ್ಟ್ 15.